ಇಲ್ಲಿ ನೋಡಿ ಇವಳ ಕತೆನ. ಮುದ್ದೆ ಮಾಡೋಕ್ಕೆ ಅಂತ ನಾನು ಬಿಟ್ಟರೆ ಬಾಯಿ ಆಡ್ತಾ ಇರಬೇಕು, ಕೈಯೂ ಆಡ್ತಾ ಇರಬೇಕು. ಇನ್ನು ಹತ್ರ ಇಟ್ಕೋ ಕೋಲ್, ಇನ್ನೂ ಹತ್ರ ಇಟ್ಕೊಪ್ಪ. ಹಾಂ, ತಿರುಗುಸಿಗ. ಮುದ್ದೆ ಮಾಡೋದು ಹೇಳ್ಕೊಡ್ತಾ ಇದ್ದೀನಿ ವೃತ್ತಿಯಾಗಿ. ಸೊ ಇವತ್ತು ಬರಲ್ಲ, ನಾಳೆ ಬರಲ್ಲ, ನಾಡಿದ್ದು ಬರಲ್ಲ, ನೆಕ್ಸ್ಟ್ ಬರುತ್ತೆ. ಟ್ರೈ ಮಾಡಂಗೆ ಒಂದೇ ಕೈಯಲ್ಲಿ. ಲೇ, ಇದನ್ನ ಯಾರು ಹಿಡ್ಕೋತಾರೆ? ಸ್ಟ್ರೆಂತ್ ಇಲ್ಲ, ಸ್ಟ್ರೆಂತ್ ಇಲ್ಲ.
ನಾನು.
ಹಾಂ, ಮಾಡು. ಓ ಓ ಓ ಓ, ಹೊಸ ಸ್ಟವ್ ಕಣೆ ಅದು. ಇನ್ನೊಂದು 2 ದಿನ ಬರಲಿ. ಈ ಸ್ಟೌವಲ್ಲಿ First time ಮುದ್ದೆ ಮಾಡ್ತಾ ಇರೋದು.
ನಾನು.
ಯಾಕೆ ಈ ಮುದ್ದೆ ಚೆನ್ನಾಗಿ ಆಗ್ಬಿಡುತ್ತೆ ಅಂತ ಹೇಳಿ ತಿರುಗಿಸ್ತಾ ಇರೋದು ನೋಡು.
ಹೆಂಗಮ್ಮ ಮಾಡ್ತೀಯಾ?
ಟೈಟಾಗಿ ಇಲ್ಲಿ ಹತ್ರ ಇಟ್ಕೊ, ಕೈ ಸ್ಟ್ರೈಟ್ ಇಟ್ಕೊ ಹಿಂಗೆ. ಎತ್ತು ಕೈ. ಹಾಂ, ಈಗ ತಿರುಗಿಸು. ಟೈಟಾಗಿ ಇಟ್ಕೊ ಇದನ್ನು. ಹಾಂ, ಈಗ ತಿರುಗಿಸು. ಹಾಂ, ನೋಡು, ಬರ್ತಾ ಇದೆ, ಬರ್ತಾ ಇದೆ. ಗುಡ್, ಅಷ್ಟೇ. ಬಂತಲ್ಲ. ಒಂದು ವಾರ ನೀನೇ ಮಾಡಿಬಿಟ್ರೆ ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ.
ಜಲ್ದಿ ಅಲ್ಲಿ ಮುದ್ದೆ ತಿಂತೀರಿ.
ಎಲ್ಲಿ, ಒಂದು ನಿಮಿಷ ಮುಟ್ ನೋಡ್ತೀನಿ. ಕರೆಕ್ಟಾಗೈತೆ. ಅಲ್ಲಿ ಈರುಳ್ಳಿ ಸಿಪ್ಪೆ ಎಲ್ಲ ಹಂಗೆ ಬಿದ್ದೈತೆ, ಇನ್ನೂ ಕ್ಲೀನ್ ಮಾಡಿಲ್ಲ. ಮುದ್ದೆ ಮಾಡೋ ಟೈಮ್, ಅಡುಗೆ ಮಾಡೋ ಟೈಮಲ್ಲಿ ಸ್ಟವ್ ಅಂತೂ ಗಲೀಜಾಗ್ಬಿಡುತ್ತೆ. ಫೈನಲಾಗಿ ಎಲ್ಲ ಮುಗಿದ್ಮೇಲೆ ನೀಟಾಗಿ ಕ್ಲೀನ್ ಮಾಡಿಬಿಡ್ತೀನಿ. ಮೊದಲು ಅಷ್ಟೇ. ಬಾ, ತಗೋ, ಮಾಡು. ತಿರುಗಿಸೋದು ಹೆಂಗೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಿಮಗೆ ಗೊತ್ತಿಲ್ಲ.
ಇಷ್ಟೇ ಸಿಂಪಲ್. ನಾನು ಇದರಲ್ಲಿ 10 ಜನಕ್ಕೂ ಮುದ್ದೆ ಮಾಡಿದ್ದೀನಿ. ಇದೇ ಥರನೇ ಮಾಡೋದು ನೋಡಿ. ಸಿಂಪಲಾಗಿ ಟೈಟಾಗಿ ಇಟ್ಕೋಬೇಕು. ಕೈ ನೋಡಿ ಹೆಂಗಿದೆ ಶೈಲಿ. ಹಿಂಗೆ ಕೈ ಹಿಂಗೆ ಆಡಿಸ್ಬೇಕು ಕೋಲ. ಬರೀ ಮುದ್ದೆ ಮಾತ್ರ ಆಗಬೇಕು. ನಾರ್ ನಾರ್ ಥರ ಬರ್ತಾಯಿತ್ತು ನೋಡು, ಈಸಿಯಾಗಿ ಈ ಥರ ಬರಬೇಕು.
ಹ್ಞೂ ಹ್ಞೂ ಹ್ಞೂ.
ಅರ್ಥ ಆಯ್ತಾ? ಸೊ ನೆಕ್ಸ್ಟ್ ಟೈಮು ಮುದ್ದೆ ಮಾಡ್ಬೇಕಾದ್ರೆ ಕರಿತೀನಿ, ಮತ್ತೆ ಬಾ, ಅವಾಗ ಬರುತ್ತೆ. ಸೊ ನಿಮ್ಮನೆ ಮಕ್ಕಳಿಗೂ ಪಿಜ್ಜಾ ಬರ್ಗರು ಜೊತೆಗೆ ನಮ್ಮ ನಾಡಿನ ಮುದ್ದೆನೂ ಕೂಡ ಹೇಳ್ಕೊಡಿ. ಕೆಲವು ಮಕ್ಕಳಿಗಂತೂ ತಿನ್ನೋಕೆ ಬರಲ್ಲ, ಫಸ್ಟ್ ಅದನ್ನು ಹೇಳ್ಕೊಡಿ. ಫಸ್ಟು ನಮ್ಮ ನಾಡಿನ ಊಟ, ನೆಕ್ಸ್ಟು ಇನ್ನೊಂದು ಕಡೆ ಇದು.
ಹ್ಞೂ.
ಏನು ಗೊತ್ತಾ, ಹೃದಯ ನೋಡ್ತಾವಳೆ, ಅಲ್ಲೆಲ್ಲ ಸ್ಮೈಲ್ ಕೊಡ್ತಾವಳೆ. ಏನು ಗೊತ್ತಾ, ಕಾಣಿಸ್ತಾ ಇದೆಯಾ? ಅದನ್ನು ಫಸ್ಟು ತುಂಬ ಇಷ್ಟಪಡೋರು, ನಾನ್ ವೆಜ್ ಇಷ್ಟಪಟ್ಟು ತಿಂತಾರಲ್ಲ ಅವರು, ಅಡುಗೆ ಮಾಡ್ಬೇಕಾದ್ರೆ ಅಡುಗೆ ಎಲ್ಲ ಫಿನಿಶಿಂಗ್ ಆಯಿತು ಅನ್ನುವಾಗ ಈ ಥರ ಇದೆಲ್ಲ ಹುಡುಕಿ ಬಾಯಲ್ಲಿ ನೀರು ಬರ್ತಾಯಿತ್ತು. ಎಲ್ಲೋಯ್ತು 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 ಎಲ್ಲೋಯ್ತು, ಅಯ್ಯ ಬದ್ಲು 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 ಒಂದು ಪೀಸ್ನ ಬದ್ಲು ಬದ್ಲು ಬದ್ಲು. ಇವಳು ಹಂಗೆ ಪಾತ್ರೆಲಿರೋದು ಒಂದು ನೋಡ್ಬಿಡ್ಬೇಕು.
ನಂಗೆ ಆ ಥರದ್ದು ಇಷ್ಟ. ಸ್ಕಿನ್ ಸ್ಕಿನ್
ಅದೇ ಸ್ಪೂನ್ ಅದಕ್ಕೆ ಇಕ್ತೀನಿ, ಯಾಕೆಂದರೆ ನಾವೇ ಅಲ್ವಾ ತಿನ್ನೋರು, ಅದಕ್ಕೆ. ಇದಾ ಇದಾ ಇದಾ
ಇದು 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 ಹಾಂ, ಅದು.
ಇಲ್ಲ ಇಲ್ಲ ಎಣ್ಣೆ ಟ್ಯಾಚ್ ಆಗ್ಬಿಟ್ಟವಳೆ. ಈ ಥರ ನಾನ್ ವೆಜ್ ಲವರ್ಸ್ಗಳಿಗೆ ನಾನು ಮಾಡೋದು ಅರ್ಥ ಆಗುತ್ತೆ, ಬೇರೆಯವ್ರಿಗೆ ಒಂಥರ ಅನಿಸ್ಬೋದು. Don't very, ನನಗೇನೋ ಒಂದ್ಸಲ ನಿಮ್ಗೆ ಅನ್ಸಿದ್ರೆ. ಬಟ್ ನನಗಂತೂ ಈ ಥರ ಫುಲ್ಲು ರೆಡಿ ಆದಮೇಲೆ ಒಂದು 2-3 ಪೀಸ್ ಬಾಯಿಗೆ ಹಾಕೊತೀನಲ್ಲ, ಏನೋ ಒಂಥರ ಸಖತ್ತಾಗಿರುತ್ತೆ.
ಯಾರಿಗೂ ಏನೋ ಒಂದ್ಸಲ. ಬಿಸಿ ಇರೋದಕ್ಕೆ ನಾಲ್ಗೆನೆ ಎಕ್ಸ್ಟ್ರಾ ನೀರು ಆಚೆ ಕೊಡ್ತೈತೆ.
ಇನ್ನೂ ಮಸಾಲೆ ಪಸಾಲೆ ಏನೂ ಹಾಕಿರಲ್ಲ ನೋಡಿ. ಅವಾಗ ಬರೀ ಉಪ್ಪು ಖಾರ ಹಾಕಿರ್ತೀವಿ, ಮೀನ್ಸ್ ಬರೀ ಉಪ್ಪು ಹಾಕಿರ್ತೀವಿ. ಕೆಲವೊಂದು ಡ್ರೈ ಮಾಡಬೇಕಾದ್ರೆ ಬರೀ ಖಾರ ಮಾತ್ರ ಹಾಕಿರ್ತೀವಿ, ಮಸಾಲೆ ಏನೂ ಹಾಕಿರಲ್ಲ, ಡ್ರೈ ಡ್ರೈ ಇರುತ್ತೆ. ಅದ್ರಲ್ಲಿ ಒಂದು ಪೀಸ್ ತಿನ್ನಿದ್ರೆ ಆ ಬಿಸಿ ಬಿಸಿ ಬಾಯಿಗೆ ಹಾಕೊಂಡು ತಿಂತಾಯಿದ್ರಪ್ಪ, ನಿಜವಾಗ್ಲೂ ಸ್ವರ್ಗಕ್ಕೆ ಮುರೇಗೇಣು ಅಂತಾರಲ್ಲ ಆ ಥರ. ನಂತರ ಯಾರಾದರೂ ಇದ್ದರೆ ಕಮೆಂಟ್ ಮಾಡಿ, ಇಲ್ಲದೇ ಇದ್ದರೂ ಕಮೆಂಟ್ ಮಾಡಿ. ಓಕೆ ಓಕೆ, ಈಗ ಮುದ್ದೆಗೆ ಇಟ್ಟಿದ್ದೀನಿ. ನೀರು ಆಲ್ರೆಡಿ ಮಳ್ತಾ ಇದೆ. ಮುದ್ದೆ ಮಾಡಿಬಿಟ್ಟು ಇದು ರೆಡಿ ಇದೆ. ಇನ್ನೊಂಚೂರು ಒಗ್ಗರಣೆ ಹಾಕೋದೈತೆ, ಇದೆಲ್ಲ ಕ್ಲೀನ್ ಮಾಡಬೇಕು. ರೈಸು ರೆಡಿಯಾಗಿದೆ. ಬೇಗ ಬೇಗ ಊಟ ಮಾಡ್ತೀವಿ. ಇವಳು ಬಾರಿಸ್ತಾವಳು ಆಲ್ರೆಡಿ. So bye bye.